S one Kannada ನ್ಯೂಸ್ಗೆ ಸ್ವಾಗತ. ನಾನು ಜಾವೀದ್ ಇಕ್ಬಾಲ್ ಎನ್. ನೀವು ನೋಡ್ತಾ ಇದ್ದೀರಾ ಎಸ್ ಒನ್ ಕನ್ನಡ ನ್ಯೂಸ್. ನಿಮ್ಮ ವಯಸ್ಸು ನಿಮ್ಮ ಹಕ್ಕು, ಎಸ್ ಒನ್ ಕನ್ನಡ ನ್ಯೂಸ್. ಇವತ್ತು ಒಂದು ದಿವಸ ಕ್ಯಾಲೂರು ಗ್ರಾಮದ ಮದ್ರೆಸಾ ದಾರುಲ್ ಉಲೂಮ್ ಸಾವಾ ಉಸ್ ಸಬೀಲ್ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮದ ನಿರ್ದೇಶಕ ಡಾಕ್ಟರ್ ಇಮ್ರಾನ್. ಈ ಕಾರ್ಯಕ್ರಮದ ಅತಿಥಿಗಳಿಗೆ ಡೆಪ್ಟಿ ಕಮಿಷನರ್ ಮೊಹಮ್ಮದ್ ರಫಿ ಪಾಷಾ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ರಮೇಶ್, ಕ್ಯಾಲೂರು ಮುಖಂಡರು ಶೇಖ್ ಸಿರಾಜುದ್ದೀನ್ ಸಾಬ್ಜಿ ಸಾಬ್, ಶೇಖ್ ಮಹಮೂದ್, ನಸೀರ್ ಸಾಬ್, ರಾಮಣ್ಣ, ಶ್ರೀರಾಮಪ್ಪ, ಸಿರಾಜ್ ಹಜರತ್, ಜಮ್ಶೀರ್ ಪಾಷಾ, ಲೋಕೇಶ, ನವೀನ್, ಶ್ರೀನಿವಾಸ್, ನರಸಿಂಹಮೂರ್ತಿ ಮತ್ತು ಪ್ಯಾರೆಂಟ್ಸ್ ಬಂದಿದ್ದಾರೆ.
ನಾವು ಶಿಕ್ಷಣ, ಐಕ್ಯತೆ ಮತ್ತು ಮೂಲಕ ಜಾತಿ, ಧರ್ಮ, ಭಾಷೆಯ
माशाअल्लाह, बहुत खूब। अब मैं हमारे क्यालनूर के तमाम मसाजिद
अस्सलामु अलैकुम वरहमतुल्लाहि वबरकातुहू।
जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड़ उत्कल वंगा विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे, गाए तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 हे।
जय हिंद। Was started in nineteen eighty-one. It was a big challenge. This is the first madrasa in Karnataka in nineteen eighties to hoist the national flag inside the madrasa campus. After this, we had lot of people objecting, how can you do it? No, we told first, we are citizens, we are Indians, we have to do it. From this madrasa, all Karnataka madrasa, they are doing, hosting the flag on Independence Day and Republic Day. And Dear Chief Guest, this madrasa was started in nineteen eighty-one with the well-wishers who had a good heart. जिनकी नीयत अच्छी थी उन्होंने इस मदरसे को शुरू की। जिनकी नीयत खुलूस था उन्होंने अपनी सर्फ खास की जगह अल्लाह को दे दी। उनकी नीयत अच्छी थी, उसके वजह से आज तक चल के आ रहा है, इंशाअल्लाह क़यामत तक चलेगा है। ये हमारे मुतवल्ली साहब शेख सिराजुद्दीन साहब और दूसरे जितने लोग हैं, उनकी एक ख्वाहिश थी कि यहाँ पर दोनों तालीम हो, अंग्रेजी की भी तालीम हो, अरबी की तालीम हो। इसलिए कर्नाटक से मंजूर शुदा इंडियन इंटरनेशनल स्कूल वजूद में आई। इस मदरसे के अंदर जो बच्चे आधा दिन मदरसे में कुरान पढ़ते हैं और आधा दिन इंग्लिश मीडियम स्कूल में पढ़ते हैं। तो ये बच्चों के ताल्लुक से मैं कहना चाहता हूँ तुम्हारे चीफ गेस्ट को, ये बच्चों को खाना पीना रहना पूरा मुफ्त है। पचास फीसद से ज्यादा बच्चे यहाँ जो हैं उनके वालिदैन नहीं हैं। ये बच्चे रात में उठकर ठंडी में वजू करके नमाज पढ़ते हैं साढ़े चार बजे। तो इसी तरह जो है स्कूल को भी जाते हैं, स्कूल का ड्रेस पहन के। मैं आप लोगों से ये कहना चाहता हूँ, हमारे जितने पंचायत के मेंबर्स हैं सब हैं, देखो इन लोगों को क्या सिखाया जाता है, ಇವ್ರಿಗೆ ಏನ್ ಪಾಠ ಕಲಿಸ್ತಾ ಇದ್ದಾರೆ ಮದ್ರಸಾ ಅವ್ರಿಗೆ, ನಮ್ಮ ಊರು ಪಂಚಾಯತ್ ಅವ್ರಿಗೂ ಗೊತ್ತಾಗ್ಬೇಕು. ದೇವರು ಎಲ್ಲರಿಗೂ ಗೊತ್ತು, ನಾವು ತಪ್ಪು ಮಾಡಬಾರ್ದು, ಜ್ಞಾನ ಮಾಡಬಾರ್ದು, ಕೊಲೆ ಮಾಡಬಾರ್ದು, ಸುಳ್ಳು ಹೇಳ್ಬಾರ್ದು, ಎಲ್ಲ ತಪ್ಪು ಕೆಲಸ ಮಾಡಬಾರ್ದು. ಎಲ್ಲರೂ ಮುಸಲ್ಮಾನ್ಗೂ ಗೊತ್ತು. ತಿರ್ಗಾ ಏನಕ್ಕೆ ಮಾಡ್ತಾ ಇದ್ದಾರೆ, ತಿರ್ಗಾ ಏನಕ್ಕೆ ಮಾಡ್ತಾ ಇದ್ದಾರೆ, ಇದು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಕುರಾನ್ನಲ್ಲಿ ಏನಿದೆ ಇದು ಪಾಠ ಕಲಿಸೋದು. ಪಕ್ಕದವರು ಇರೋದು ಮನೆಯವರು, ನಮ್ಮ ಮನೆಯಲ್ಲಿ ಊಟ ಮಾಡ್ತಾ ಇದ್ದಾರೆ, ಪಕ್ಕದವರು ವಾಸನೆ ಬಂದ್ರೆ ಅವ್ರಿಗೂ ಕೊಡ್ಬೇಕು. ನಮ್ದು ನಬಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳೋರೆ, ಪಕ್ಕದವರು ಯಾವ ಜಾತಿನೋ ಇರ್ಲಿ ಅವ್ರಿಗೆ ಊಟ ಇಲ್ಲ, ನಮ್ದು ಕರ್ತವ್ಯ ಅವ್ರಿಗೆ ಊಟ ಕೊಡ್ಬೇಕು. ಇದು ನಮ್ ಕುರಾನ್ ಹೇಳ್ತಾರೆ, ಇದು ನಮ್ದು ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ. ಈ ಪಾಠ ಕಲಿಯಕ್ಕೆ ಇದು ಮದ್ರಸಾ ಸ್ಟಾರ್ಟ್ ಮಾಡಿರೋದು. ಈ ಮದ್ರಸಾನಲ್ಲಿ ಬೇರೆ ಯಾವುದು ಅನುಭವ ಇಲ್ಲ, ತಪ್ಪು ಮನಸ್ಸಿನಲ್ಲಿ ಏನೂ ಇಲ್ಲ, ಜನಗಳು ಕೆಟ್ಟ ಮಾಡೋದು ಏನೂ ಇಲ್ಲ, ಬರೀ ಒಳ್ಳೇದು ಮಾಡೋದು ಇದು ಇದರಲ್ಲಿರೋದು. ಜನಗಳು ಸುಮ್ ಸುಮ್ಗೆ ಬರೀ ಮದ್ರಸಾಗಳು ಟೆರರಿಸ್ಟು ದಹಶತ್ಗರ್ದ ಅಂತ ಹೇಳ್ತಾರೆ. ನಿಮ್ಮೆಲ್ರಿಗೂ ಹೇಳ್ತೀನಿ, ಇಲ್ಲಿ ಬನ್ನಿ ಕೇಳಿ ಏನ್ ಪಾಠ ಕಲಿಸ್ತಾ ಇದ್ದಾರೆ, ಅದು ಏನ್ ಅರ್ಥ ಇದೆ. ಈ ಮಕ್ಕಳು ಹೇಳ್ತಾರೆ, ಕನ್ನಡನಲ್ಲೂ ಇದೆ, ಇಂಗ್ಲಿಷ್ನಲ್ಲೂ ಇದೆ. ಇದು ಜನ ಒಳ್ಳೇದಾಗ್ಲಿ. ನೋಡಿ, ಈ ಮಕ್ಕಳು ಬಿಟ್ಬಿಡ್ತಾ ಇದ್ರೆ ಅಪ್ಪ ಇಲ್ಲ, ಅಮ್ಮ ಇಲ್ಲ, ಡ್ರಗ್ ಅಡಿಕ್ಟ್ಸ್, ಆಲ್ಕೋಹಾಲಿಕ್ಸ್, ಕಳ್ತನ ಮಾಡೋದು. ಇದು ಕಮ್ಯುನಿಟಿ ಹೆಂಗಿದು ಇದಾಗತ್ತೆ, ಯಾರು ಹೇಳ್ಬೇಕು ಇವಾಗ? ಅದಕ್ಕಾಗಿ ನಾವು ಇಲ್ಲಿ ಬಂದು ಈ ಪಾಠ ಕಲಿಸ್ತಾ ಇದ್ದೀವಿ. ಇದು ತಪ್ಪಿದೆ, ಇದು ಸರಿಗಿದೆ, ಇದು ಸರಿ ರಾಸ್ತಾ ಇದೆ, ಹೋಗ್ಬೇಕು ಅಂತ. ನಾನು ಇವಾಗ ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ, ಏನಕ್ಕಂದ್ರೆ ಇವಾಗ ಬಂದಿರೋದು ಚೀಫ್ ಗೆಸ್ಟ್ ಅವರು ಮಾತು ನಾವು ಕೇಳಬೇಕಿದೆ. ಅದಕ್ಕೂ ಮುಂಚೆ ನಾವು ಪಂಚಾಯತಿ ಚೇರ್ಮನ್ ರಮೇಶ್ ಸರ್ ಅವ್ರಿಗೆ ಇನ್ವೈಟ್ ಮಾಡ್ತೀನಿ to tell few words on the day of independence.
ಜೈ ಭಾರತ್.
ವಿದ್ಯಾರ್ಥಿಗಳು ಚಪ್ಪಾಳೆಯ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಮುನ್ನಡೆಸಬೇಕಾಗಿದೆ. ಜೋರಾದ ಚಪ್ಪಾಳೆ. ರಮೇಶ್ ಸರ್ ಅವರಿಗೆ ಆದರದ ಸ್ವಾಗತವನ್ನು ಕೋರುತ್ತಿದ್ದೇವೆ. ಸರ್ ಅವರಿಗೆ ಶಾಲು ಮತ್ತು ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ಸರ್ ವಿನಂತಿಸಿಕೊಳ್ಳುತ್ತಿದ್ದೇವೆ.
पीछे का बैकग्राउंड भी आना मदरसे का।
Retired head master Sirajullah Baig sir.
First members ಕರೀರಿ, ಪಂಚಾಯತ್ ಮೆಂಬರ್ಸ್.
ಜಮ್ಶೀದ್ ಪಾಷಾ. ನಮ್ಮ ಒಂದು ಶಾಲೆಯ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತವನ್ನು ಬಯಸುತ್ತಿದ್ದೇವೆ sir. Retired head master Sirajullah Baig sir ಅವರು ಸ್ವಾಗತವನ್ನು ಕೋರುತ್ತಿದ್ದೇವೆ. ಶ್ರೀರಾಮಪ್ಪ ಸರ್ ಅವರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತಿದ್ದೇವೆ. ನಸೀರ್ ಸಾಬ್ ಅವರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು, ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಸಾಬ್ಜಿ ಸರ್, ಕಿಶನ್. ವಿದ್ಯಾರ್ಥಿಗಳು ಜೋರಾದ ಚಪ್ಪಾಳೆಯ ಮೂಲಕ ಸ್ವಾಗತವನ್ನು ಬಯಸಬೇಕಾಗಿದೆ.
ಶುರು ಆಗಿ.
ಇಲಿಯಾಸ್ ಖಾನ್ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತಿದ್ದೇವೆ.
ಶೇಖ್ ಮೊಹಮ್ಮದ್ ಬಾಬಾ ಸಾಹೇಬ್ ಸರ್ ಅವರಿಗೆ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಮಹಬೂಬ್ ಪಾಷಾ ಸರ್ ಅವರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಇರ್ಷಾದ್ ಪಾಷಾ ಸರ್ ಅವರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತಿದ್ದೇವೆ. ನಸೀರ್ ಸಾಬ್ ಸರ್ ಅವರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ವಾಣಿಜ್ಯ ತೆರಿಗೆ ಸಹಾಯಕ ಆಯುಕ್ತರಾದಂಥ ಮೊಹಮ್ಮದ್ ರಫೀಕ್ ಸರ್ ಅವರೇ, ಹಾಗೂ ಇಲ್ಲಿನ ಟ್ರಸ್ಟರಾದಂಥ ಮುಜಾಮಿಲ್ ಪಾಷಾ ಸರ್ ಅವರೇ, ಹಾಗೂ ನಮ್ಮ ಕ್ಯಾಲನೂರಿನ ಎಕ್ಸ್ ತಾಲೂಕ್ ಪಂಚಾಯತಿ ಸದಸ್ಯರಾದ ಸಿರಾಜ್ ಸಾಹೇಬ್ ಅವರೇ, ಹಾಗೂ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರುಗಳೇ, ಎಸ್ ಡಿ ಎಂ ಸಿ ಸದಸ್ಯರುಗಳೇ, ಅಧ್ಯಕ್ಷರೇ, ಹಾಗೂ ಈ ಒಂದು ಮದ್ರಸಾದ ಎಲ್ಲ ನಿರ್ದೇಶಕರೇ, ಹಾಗೂ ಇಂಡಿಯನ್ ಇಂಟರ್ನ್ಯಾಷನಲ್ ಶಾಲೆಯ ಎಲ್ಲ ಸಿಬ್ಬಂದಿಯವರೇ, ಹಾಗೂ ನನ್ನ ಆತ್ಮೀಯ ವಿದ್ಯಾರ್ಥಿಗಳೇ, ಬಹಳ ಇಷ್ಟೊತ್ತು ಡಾಕ್ಟರ್ ಇಮ್ರಾನ್ ಸರ್ ಹೇಳಿದ್ರು, ನಲವತ್ನಾಲ್ಕು ವರ್ಷಗಳಿಂದ ಬಹಳ ಸಕ್ಸಸ್ಫುಲ್ ಆಗಿ ನಡ್ಕೊಂಡ್ ಬರ್ತಕ್ಕಂಥ ಈ ಒಂದು ಅರೇಬಿಕ್ ಕಲಿಸ್ತಾ ಉರ್ದು ಮತ್ತೆ ಇಂಗ್ಲಿಷ್ ಮೀಡಿಯಂ ಅಲ್ಲಿ ತರಬೇತಿ ಕೊಡ್ತಾ ಏನು ಗ್ರಾಮೀಣ ಭಾಗದಿಂದ ಹಳ್ಳಿಗಳಿಂದ ಬಂದಿರತಕ್ಕಂಥ ಬಡ ವಿದ್ಯಾರ್ಥಿಗಳಿಗೆ ಉಚಿತವಾದ ಶಿಕ್ಷಣವನ್ನು ನೀಡ್ತಾ ಅವರ ಜೀವನದಲ್ಲಿ ಒಂದು ಒಳ್ಳೆ ಉತ್ತಮವಾದ ಬೆಳೆ ಬೆಳವಣಿಗೆಯನ್ನ ನೀಡೋದ್ರ ಮುಖಾಂತರ ಈ ಒಂದು ಮದ್ರಸಾ ಕೆಲಸ ಮಾಡ್ತಾ ಇದೆ. ಹಾಗಾಗಿ ನಾವು ಸಹ ಸುಮಾರು ಸುಮಾರು ವರ್ಷಗಳಿಂದ ಅಬ್ಸರ್ವ್ ಮಾಡ್ಕೊಂಡು ಬಂದಿರೋ ಪ್ರಕಾರ ಈ ಶಾಲೆಯ ಬಹಳ ಶಾಂತಯುತವಾದಂತಹ ವಾತಾವರಣದಲ್ಲಿ ಮಕ್ಕಳು ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕಲಿತಾ ಇದ್ದಾರೆ. ನಿಜವಾಗ್ಲೂ ನಾವು ಹೈಸ್ಕೂಲ್ ನಲ್ಲಿ ವೇದಿಕೆ ಕಾರ್ಯಕ್ರಮ ಇತ್ತು, ಆದ್ರೆ ಒಂಬತ್ತು ಗಂಟೆಗೆ ಧ್ವಜಾರೋಹಣ ಮಾಡಿ ಹೋಗೋಣ ಅಂತ ಬಂದ ಸಂದರ್ಭದಲ್ಲಿ ಇಲ್ಲಿಗೆ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಒಂದು ಐದು ನಿಮಿಷ ವೇಟ್ ಮಾಡ್ಬೇಕಂದಾಗ ನಿಜವಾಗ್ಲೂ ಬಂದಂತ ಅತಿಥಿಗಳ ಬಗ್ಗೆ ಅವರ ಕ್ವಾಲಿಫಿಕೇಶನ್ ಮತ್ತೆ ಅವರ ಸಾಧನೆಗಳು ಮತ್ತೆ ಅವರು ಯಾವೆಲ್ಲ ಕಾರ್ಯಕ್ರಮಗಳ ಬಗ್ಗೆ ಭಾಗವಹಿಸಿದ್ದಾರೆ ಅಂತ ಹೇಳಿದಾಗ್ಲೇ ನಿಜವಾಗ್ಲೂ sir really we proud of you. ಯಾಕಂತಂದ್ರೆ ಈ ಒಂದು ಕ್ಯಾಲನೂರು ಗ್ರಾಮ ಪಂಚಾಯತಿ ಮತ್ತು ನಮ್ಮ ಈ ಮದ್ರಸಾ ಶಾಲೆಯ ಆ ಸಿಬ್ಬಂದಿ ಇಷ್ಟೊತ್ತು ತನಕ ಏನು ವೇಟ್ ಮಾಡಿ ಕಾದು ನಿಮ್ಮಂತ ಒಂದು ಸಮಾಜದ ಅನುಭವ ಮತ್ತು ಗಣ್ಯರಿಂದ ಈ ಒಂದು ವೇದಿಕೆಯಲ್ಲಿ ಧ್ವಜಾರೋಹಣ ಮಾಡಿಸಿದ್ದಕ್ಕೆ ನಿಜವಾಗ್ಲೂ ನಾವು ಹೆಮ್ಮೆ ಪಡ್ತೀವಿ. ಒಂದು ವಿಶೇಷ ಏನಪ್ಪಾ ಅಂದ್ರೆ, ಮೊಹಮ್ಮದ್ ರಫೀಕ್ ಸರ್ ಅವರು ಕರ್ನಾಟಕದ ಪರವಾಗಿ ರೆಪ್ರೆಸೆಂಟ್ ಆಗಿ ದುಬೈಯಲ್ಲಿ ನಡೆದಂತಹ ಕೆಂಪೇಗೌಡ ಉತ್ಸವ ಆಗ್ಬೋದು, ಅಕ್ಕ ಸಮ್ಮೇಳನ ಮತ್ತೆ ಬೇರೆ ಬೇರೆ ಕಡೆ ಸಾಹಿತ್ಯದ ವಿಚಾರವಾಗಿ ನೀವು ಭಾಗವಹಿಸಿದ್ರಿ ಅಂತ ಗೊತ್ತಾದಾಗ ನಿಜವಾಗ್ಲೂ ನಾವು ಕಾದಿದ್ದಕ್ಕೆ ಈಗ ನಿಜವಾಗ್ಲೂ ಹೆಮ್ಮೆ ಅನಿಸ್ತಾ ಇದೆ. ನಮ್ಮ ಕ್ಯಾಲನೂರು ಗ್ರಾಮ ಪಂಚಾಯತಿ ಮತ್ತೆ ಕ್ಯಾಲನೂರು ಭಾಗದ ಎಲ್ಲ ಮುಖಂಡರ ಪರವಾಗಿ ಮೊಹಮ್ಮದ್ ಸರ್ ಅವರಿಗೆ ಒಂದು ಜೋರು ಚಪ್ಪಾಳೆ. ಯಾಕಂತಂದ್ರೆ ಬೈ ಬರ್ತ್ ಮುಸಲ್ಮಾನ್ ಮೈನಾರಿಟಿ ಹುಟ್ಟಿದ್ರು ಕೂಡ ಒಂದು ಅವರಲ್ಲಿರ್ತಕ್ಕಂಥ ಒಂದು ಸಾಹಿತ್ಯ ಏನು ಲಿಟ್ರೇಚರ್ ಇದರಿಂದ ಒಂದು ಬೇರೆ ಬೇರೆ ದೇಶಗಳಲ್ಲಿ ಕರ್ನಾಟಕವನ್ನು ಪ್ರತಿನಿಧಿಸಿ ನಮ್ಮ ಕರ್ನಾಟಕದ ಒಂದು ಕೀರ್ತಿ ತಂದಿರುವಂತಹ ವ್ಯಕ್ತಿನ ಇವತ್ತು ಈ ಮದ್ರಸಾ ಶಾಲೆಗೆ ಚೀಫ್ ಗೆಸ್ಟ್ ಆಗಿ ಇನ್ವೈಟ್ ಮಾಡಿರೋದಕ್ಕೆ ನಾವು ಮತ್ತೊಮ್ಮೆ ಡಾಕ್ಟರ್ ಇಮ್ರಾನ್ ಸರ್ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಸ್ವತಂತ್ರ ದಿನೋತ್ಸವ ನಮ್ಮೆಲ್ಲರಿಗೂ ಒಳ್ಳೆಯದಾಗ್ಲಿ. ಈ ಒಂದು ಮದ್ರಸಾ ಶಾಲೆಯಲ್ಲಿ ಕಲಿತಕ್ಕಂಥ ಎಲ್ಲ ಮಕ್ಕಳಿಗೂ ಒಂದು ಉತ್ತಮವಾದ ಏನು ಜೀವನವನ್ನು ರೂಪಿಸಲಿ ಅಂತ ಆಶಿಸ್ತಾ, ಈಗ ನಮಗೆ ಹೈಸ್ಕೂಲಲ್ಲಿ ಇನ್ನೊಂದು ಕಾರ್ಯಕ್ರಮ ಇರೋದ್ರಿಂದ ದಯವಿಟ್ಟು ಅನ್ಯತಾ ಭಾವಿಸಬಾರ್ದು. ಎಲ್ಲರೂ ಈ ಒಂದು ಕಾರ್ಯಕ್ರಮ ಮುಂದುವರಿಯಲಿ ಅಂತ ಆಶಿಸ್ತಾ ಈ ಒಂದು ವೇದಿಕೆಯಲ್ಲಿ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸುತ್ತಾ ಜೈ ಹಿಂದ್.
मोहतरम भाइयों, बुजुर्गों और दोस्तों, ये एक बहुत अच्छा और सुनहरा मौका है। सेवेंटी नाइन्थ आज़ादी जो है, इंडिपेंडेंस मनाने जा रहे हैं। और ತಾವು ಕನ್ನಡದಲ್ಲಿ ತುಂಬ ಚೆನ್ನಾಗಿ ಮಾತಾಡಿದ್ರಿ ಸರ್. ನೋಡಿ, ಸರ್ವಧರ್ಮ ಸಮನ್ವಯತೆ ಅಂತ ನಾವೇನು ಹೇಳ್ತೀವಿ, ಭ್ರಾತೃತ್ವ, ಸೋದರತೆ, ಸಮಾನತೆ, ಇದೆಲ್ಲ ಇಲ್ಲಿ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ನನಗೆ ಬಹಳ ಖುಷಿ ಆಯಿತು. ಇಮ್ರಾನ್ ಅವರು ಬಹಳ ಚೆನ್ನಾಗಿ ಈ ಶಾಲೆಯ ಬಗ್ಗೆ, ಈಗಲೇ ಈ ಈದ್ಗಾ ಬಗ್ಗೆ ಹೇಳಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತನೇ ದಶಕದಲ್ಲಿಯೇ ಇಲ್ಲಿ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಧ್ವಜಾರೋಹಣ ಮಾಡಿದ್ದಾರೆ ಅಂದ್ರೆ ಇಲ್ಲಿರುವಂತ ರಾಷ್ಟ್ರ ಪ್ರೇಮ, ರಾಷ್ಟ್ರ ಭಕ್ತಿ ಎಷ್ಟು ಚೆನ್ನಾಗಿದೆ ಅಂತ ನಮಗೆ ಗೊತ್ತಾಗುತ್ತೆ. ನಾನು ಅಂಡಮಾನ್ ನಿಕೋಬಾರ್ಗೆ ಕೆಲವೇ ದಿವಸಗಳ ಹಿಂದೆ ಹೋಗಿದ್ದೆ. ಅಲ್ಲಿ ಹೋದಾಗ ನಾನು ಆ ಒಂದು ಸೆಲ್ಯುಲರ್ ಜೇಲ್ ಅಂತ ಏನ್ ಹೇಳ್ತೀವಿ, ಕಾಲಾಪಾನಿ, ಅಲ್ಲಿಗೆ ನಾನು ಭೇಟಿ ಕೊಟ್ಟಿದ್ದೆ. आप मानती कि नहीं मानती, वहाँ जितने लोग शहीद हुए हैं सबसे ज्यादा मुसलमान लोग हैं। सो इस देश की आज़ादी के लिए सबसे ज्यादा खून पसीना बहाने वाले मुसलमान के कौम के हैं। तो आप मौलाना अब्दुल कलाम आज़ाद साहब को देखको रहेगा, उन्होंने इंडियन नेशनल कांग्रेस के प्रेसिडेंट थे जब आज़ादी आई, फर्स्ट एजुकेशन मिनिस्टर, और Zakir Hussain President of India, Rafi Ahmed Kidwai first agriculture minister of India. ऐसे फर्स्ट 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 देखते गए तो हमें Abdul Kalam rocket technology man of India, Tipu Sultan first missile man of India, ऐसे बहुत सारे हमें जो अब नेशनल फ्लैग पे देखती हैं, ये भी सहा इससे भी जो है इंडियन मुस्लिम इसे डिजाइन करे सो। तो मैं क्या कहना चाह रहा हूँ को बोले तो आपको नेशनलिज्म पेट्रियाटिज्म में अगर हम अगर नहीं अठारह सौ सत्तावन का जब हम आज़ादी की first war of Indian independence देखती, पूरी मुल्क में, पूरे हिंदुस्तान में लीडर करके जिसे चुना गया वो बहादुर शाह जफर थे, तो बेगम हजरत महल लखनऊ से थे। ये मैं क्या कहना चाह रहा हूँ करके बोले तो आपको, आप जैसे नाइनटीन फोर्टीज़ में देखें तो निजाम की जो हैदराबाद की जो डेक्कन रेलवेज थी वो आज़ादी आने के बाद इंडियन रेलवेज हो गई। तो ऐसे इंडिपेंडेंस के लिए इंडिया का जो मुसलमानों का कंट्रीब्यूशन है बहुत ज़्यादा है, हमें उसे नज़रअंदाजा नहीं करना चाहिए, हमें उसे आगे बढ़ाना चाहिए। ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಹೇಳ್ತಾರೆ, ಅಂದರೆ ಇಂದಿನ ಈ ಒಂದು ಪುಟಾಣಿ ಮಕ್ಕಳೇ ನಾಳಿನ ಭವ್ಯ ಭಾರತದ ಪ್ರಜೆಗಳು. ಈ ಮಕ್ಕಳಲ್ಲಿ ನಾವು ಸೋದರತೆ ಮತ್ತು ಶಾಂತಿಯನ್ನು ಕಾಪಾಡುವಂತಹ, ಸೌಹಾರ್ದತೆಯನ್ನು ತೋರಿಸುವಂತಹ ಭ್ರಾತೃತ್ವತೆಯನ್ನು ಈಗಿನ ಕಾಲದಿಂದಲೇ ನಾವು ಚಿಕ್ಕಂದಿನಿಂದಲೇ ನಾವು ಬೆಳೆಸ್ತಾ ಹೋಗ್ಬೇಕು. ಈ ಗ್ರಾಮ ಪಂಚಾಯಿತಿಯ ಈ ಊರಿನ ತಮ್ಮೆಲ್ಲ ನಾಗರಿಕರಲ್ಲಿಯೂ ಸಹ ಒಂದು ಜವಾಬ್ದಾರಿ ಇದೆ. ಹಾಗಾಗ್ಬಿಟ್ಟು ಇಲ್ಲಿ ಅತಿ ಹೆಚ್ಚು ನಾವೇನ್ ಹೇಳ್ತೀವಿ, ನಮ್ಮ ಧರ್ಮದವರ ದವರ ಅಲ್ಲದೆ ಬೇರೆಯವರು ಬಂದು ಇವರಿಗೆ ಪ್ರೇರಣೆ ಕೊಡ್ಬೇಕು, ಮಾರ್ಗದರ್ಶನ ಕೊಡ್ಬೇಕು. ಇವ ನಾರವ, ಇವ ನಾರವ ಅಂದ್ರೆ ಇವ ನಮ್ಮವ, ಇವ ನಮ್ಮವ ಅಂತ ಇವರೆಲ್ಲ ನಿಮ್ಮ ಮಕ್ಕಳು, ಈ ಮಕ್ಕಳನ್ನೆಲ್ಲ ನೀವು ಬೆಳೆಸ್ಬೇಕು. ಸೊ ಹಾಗಾಗ್ಬಿಟ್ಟು ನನಗೆ ಇಮ್ರಾನ್ ಸಾಹೇಬ್ರು ಹೇಳ್ತಾ ಇದ್ರು, ತುಂಬಾ ಜನ ಮಕ್ಕಳುಗಳು ಇಲ್ಲಿ ಅನಾಥರಿದ್ದಾರೆ ಅಂತ.
ತುಂಬಾ ಕೆಳವರ್ಗದಿಂದ ಬಂದಿದ್ದಾರೆ ಅಂತ ನನಗೆ ಬಹಳ ಖುಷಿ ಆಯ್ತು. ನಾನು ಮಹಬೂಬ್ ಸಾಹೇಬ್ರಿಗೆ ಅದೇ ಕೇಳ್ತಾ ಇದ್ದೆ, ಆ, ಇದು ಏನ್ ಸರ್ ಬ್ಯಾಕ್ಗ್ರೌಂಡ್ ಇಲ್ಲಿ ಅಂತ ಹೇಳ್ಬಿಟ್ಟು. ಪ್ರತಿಯೊಬ್ಬರು ಸಹ ಇಲ್ಲಿ ಬಂದಿರೋರು ತಮ್ಮ ಒಂದು ತನುಮನ ಧನವನ್ನು ಅರ್ಪಿಸಿ ಏನಾದ್ರು ಒಂದು ಸಮಾಜಕ್ಕೆ ಒಳ್ಳೇದು ಮಾಡೋಣ ಅಂತ ಬಂದಿರೋದು. ಹಾಗಾಗ್ಬಿಟ್ಟು ಇದು ಒಂದು ನ್ಯಾಷನಲ್ ಇಂಟಿಗ್ರೇಷನ್ ಅಂತ ಏನ್ ಹೇಳ್ತೀವಿ ನಾವು, ಐಕ್ಯತೆ ಅಂತ ಏನ್ ಹೇಳ್ತೀವಿ, ಇದು ದೇಶನ ಮುಂದುವರಿಸುವಂತಹ ಒಂದು ಬಹಳ ಪ್ರಬಲವಾದ ಒಂದು ಅಸ್ತ್ರವಾಗಿದೆ. ಹಾಗಾಗ್ಬಿಟ್ಟು ನೀವು ಭಗವದ್ಗೀತೆಯನ್ನು ನೋಡ್ಬೋದು ಸರ್, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಅಂತೀವಿ. ನಮ್ಮ ಕರ್ಮಗಳೇ ನಮ್ಗೆ ಕಾಪಾಡೋದು. ಈ ದೇಶದ ನೆಲ, ಜಲ, ನಾಡು, ಸಂಸ್ಕೃತಿ ನಮ್ಗೆ ಎಲ್ಲವನ್ನು ಕೊಟ್ಟಿದೆ. ಹಾಗಾಗ್ಬಿಟ್ಟು ಈ ನಾಡಿಗೆ ನಾವು ಏನು ಕೊಡಬಹುದು ಅದು ಬಹಳ ಇಂಪಾರ್ಟೆಂಟ್. ಹಾಗಾಗ್ಬಿಟ್ಟು ನೀವು ಸುಭಾಷ್ ಚಂದ್ರ ಬೋಸ್ ಸ್ಲೋಗನ್ನು ಸಹ ಇರ್ಬೋದು, "आप मुझे खून दीजिए, मैं आपको आज़ादी दीजिए" करके बोलते हैं. तो ಅವಾಗ ಅವರಿಗೆ ಅತಿ ಹೆಚ್ಚು ಆಗಿನ ಕಾಲದಲ್ಲಿ ಮೂರು ಸಾವಿರದ ನೂರ ಹನ್ನೆರಡು ಕೋಟಿ ದಾನ ಮಾಡಿದವರು ಒಂದು ಮುಸ್ಲಿಂ ಅವರು. ಸೊ ಅಂದ್ರೆ ಈಗಿನ ಒಂದು ಲಕ್ಷ ಕೋಟಿಗೂ ಹೆಚ್ಚು. ಅದು ನೀವು ಏನಾದ್ರು ಜಿ ಡಿ ಪಿನ ಏನಾದ್ರು ನೀವು ಮೆಷರ್ ಮಾಡಿಬಿಟ್ಟು ನೋಡಿದ್ರೆ ಒಂದು ಲಕ್ಷ ಕೋಟಿನ ಯಾರು ಸಹ ಸ್ವಾತಂತ್ರ್ಯಕ್ಕೋಸ್ಕರ ಮುಡುಪಾಗಿಡಲ್ಲ. ಆ ತರಹದ ಒಂದು ದೇಶ ನಮ್ದು. ಆಮೇಲೆ ನೈನ್ಟೀನ್ ಸಿಕ್ಸ್ಟೀಸ್ ಅಲ್ಲಿ ಇಂಡಿಯಾ ಆಮೇಲೆ ಪಾಕಿಸ್ತಾನ್ ಚೈನಾ ವಾರ್ ಎಲ್ಲ ಆದಾಗ ಅವಾಗ ಹೈದರಾಬಾದ್ ನಿಜಾಮ್ ಅವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ಕರೆದ್ಬಿಟ್ಟು ಎಷ್ಟು ಹಣ ಇದೆ ಅದನ್ನೆಲ್ಲ ಕೊಟ್ಬಿಟ್ಟು ಈ ದೇಶದ ಒಂದು ನಮ್ಮ ರಾಷ್ಟ್ರೀಯತೆ ಎಷ್ಟು ಚೆನ್ನಾಗಿದೆ ಅಂತ ಅವ್ರು ಹೈದರಾಬಾದ್ ನಿಜಾಮ್ ಅವರು ವ್ಯಕ್ತಪಡಿಸಿದ್ರು. ಅಂದ್ರೆ ತಮ್ಮ ತನುಮನ ಧನವನ್ನೆಲ್ಲ ಅವರು ಅರ್ಪಿಸ್ಕೊಟ್ಬಿಟ್ರು. ಸೊ ಈ ಹಿನ್ನೆಲೆಯಲ್ಲಿ ಈ ಮದ್ರಸಾಗಳು ಏನಿದೆ, ನಾವು ಇದನ್ನ ಈಗ ನಾವು ಇಂಡಿಪೆಂಡೆನ್ಸ್ ಆದ್ಮೇಲೆ ಈ ಮಲ್ಟಿಪರ್ಪಸ್ ಪ್ರಾಜೆಕ್ಟ್ಸ್ ಅಂತ ಡ್ಯಾಮ್ಸ್ ಎಲ್ಲ ನಾವು ನೋಡಿದ್ವಿ. ಅದೆಲ್ಲ ಬಿಲ್ಡಪ್ ಆಗಕ್ಕೆ ಶುರುವಾಯ್ತು. ಅಂದ್ರೆ they became the modern temples of the Indian independence. ಆ ರೀತಿ ಈ ಮದ್ರಸಾಗಳು ಏನಿದೆ, ಈ ಮಾಸ್ಕ್ ಏನಿದೆ, ಅದ್ರ ಜೊತೆ ಜೊತೆಗೆ ಇಲ್ಲಿರುವಂತ ಮೌಲ್ವಿಗಳು, ಮುತಲ್ಲಿಗಳು, ಆಮೇಲೆ ಇಲ್ಲಿ ಕೆಲಸ ಮಾಡ್ತಿರೋರು ನೀವೆಲ್ಲ ಏನಿದ್ದೀರಾ, ನೀವೆಲ್ಲ ರಾಷ್ಟ್ರನ ಕಟ್ಟೋ ಕೆಲಸ ಮಾಡ್ತಾ ಇದ್ದೀರಾ. ಇದು ಬಹಳ ಇಂಪಾರ್ಟೆಂಟ್. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಈ ಹಿನ್ನೆಲೆಯಲ್ಲಿ ಇಲ್ಲಿರುವ ಪುಟ್ಟ ಪುಟ್ಟ ಮಕ್ಕಳಲ್ಲಿ ನಾನು ಏನ್ ಹೇಳ್ತೀನಿ ಅಂದ್ರೆ, ನೀವು ಚೆನ್ನಾಗಿ ಓದಿ ಶುಭ್ರವಾಗಿರಿ. ಅದ್ರ ಜೊತೆಗೆ ಗುರು ಹಿರಿಯರುಗಳಿಗೆ ನೀವು ಗೌರವಗಳನ್ನು ಕೊಡಬೇಕು. तो आप जो नन्हे मुन्ने बच्चे हैं, आप अपने उस्ताद जो हैं, आपके आलिम साहब जो हैं, वो जो बोलते हैं आप उनको अच्छे से सुनिए, उनकी पूरा आप तवज्जो से जो जो इंस्ट्रक्शंस देते हैं फॉलो अप करिए और दिन रात मेहनत करिए। सो आपके हाथ में ये जो हिंदुस्तान है इसका फ्यूचर है। आप आप आर्टिफिशियल इंटेलिजेंस आ रहा है ये, तो ये आर्टिफिशियल इंटेलिजेंस के जो जमाना है इसमें मॉडर्न टेक्नोलॉजी जो है, इमरान साहब अगर इनको अगर कुछ इंटरनेट फैसिलिटीज के साथ, वाईफाई के साथ यहाँ अगर आप कंप्यूटर सेंटर बनाना, yeah that is very very important. So कई का तो बच्चे जो ही आज के माहौल में मॉडर्न उन्होंने जो टेक्नोलॉजी है उसके साथ एक होके आगे आगे बढ़ना, ये बहुत इंपॉर्टेंट है। तो बच्चों को दीनी तालीम के साथ अपने साइंस एंड टेक्नोलॉजी, इंग्लिश और ये जो हम जो ये जो माइनॉरिटी डिपार्टमेंट से टैब सब भी प्रोवाइड करके उनको क्लासेस का ऑनलाइन का सब भी प्रोवाइड करती ना सर। सो ये सब फैसिलिटीज देके तो टाई अप करके बच्चों को क्या क्या इल्म के वास्ते सहूलत होना, इसके लिए we are all there for you people. So you let us know what has to be done and your wish is our command. So ನೀವು ನಮ್ಗೆ ಹೇಳ್ಬೇಕು ಸರ್, ಇದು ಮಾಡಬೇಕು ಸರ್, ಇದು ಮಾಡಬೇಕು ಅಂತ, ನಾವು ಅದನ್ನು ಅನುಷ್ಠಾನ ಮಾಡ್ತೀವಿ. ಅದ್ರ ಜೊತೆಗೆ ಇಲ್ಲಿರೋ ಮಕ್ಕಳುಗಳು ಕೆ ಎ ಎಸ್ ಆಗ್ಬೇಕು, ತಹಸೀಲ್ದಾರ್ ಆಗ್ಬೇಕು, ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕು, ಒಂದು panchayat development officer, I A S ಆಗ್ಬೇಕು, I P S ಆಗ್ಬೇಕು. ಅವಾಗ ಈ ಮದ್ರಸಾ ನಡೀತಿರೋದಕ್ಕೆ ಅರ್ಥ ಬರುತ್ತೆ. ಮತ್ತು ಮುಂದಿನ ದಿನಗಳಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಕೋಲಾರ ಅಂದ್ರೆ ಕೆ ಎ ಎಸ್ ಎಲ್ಲ ಎಕ್ಸಾಮ್ ಬರೆದ್ರೆ I A S ಬರೆದ್ರೆ ಭಯ, ಯಾಕೆ ಗೊತ್ತಾ? ಜಾಸ್ತಿ ಸೆಲೆಕ್ಟ್ ಆಗೋರೆ ಕೋಲಾರ. ಸೊ ನಂದಿನಿ ಅಂತ ಹೇಳ್ಬಿಟ್ಟು I A S first rank ಬಂದ್ರು ಎರಡ್ ಸಾವಿರದ ಹದಿನಾರು, ನನ್ನ ಬಹಳ ಒಳ್ಳೆಯ ಸ್ನೇಹಿತೆ ಮೇಡಮ್. ಸೊ ನಾನು ಅವ್ರಿಗೆ ಕೇಳಿದ್ರೆ, ಇಲ್ಲ ಸರ್, ಕೋಲಾರಲ್ಲಿ ಇರುವಂತ ಸ್ಪಿರಿಟ್ ಎನರ್ಜಿ ಇದು ಚಿನ್ನದ ಗಣಿ ಅಂತ ಹೇಳ್ತೀವಿ. ಕೆ ಜಿ ಎಫ್ ಈ ಭಾರತಕ್ಕೆ ಫಸ್ಟ್ ಎಲೆಕ್ಟ್ರಿಸಿಟಿ ಬಂದಿದ್ದೆ ಕೆ ಜಿ ಎಫ್ಗೆ. ಸೊ ಕೋಲಾರಲ್ಲಿ ಏನಿದೆ ಒಂದು ಛಲ ಇದೆ, ಅದು ನಾನು ಅನ್ಕೋತೀನಿ ಈ ಮಣ್ಣು ಅನ್ಕೋತೀನಿ, ವಿಶ್ವೇಶ್ವರಯ್ಯನವ್ರು ಇರ್ಬೋದು, ಸೊ ಯಾರೇ ಇರ್ಬೋದು. ಕೋಲಾರಲ್ಲಿ ನೀವು ದೊಡ್ಡ ದೊಡ್ಡ ಕರ್ನಾಟಕದ ಎಕ್ಸಾಂಪಲ್ ಕೊಡ್ತಾ ಹೋಗಿ ನೀವು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರು ಒಳ್ಳೆ ಬರಹಗಾರರು, ಜ್ಞಾನಪೀಠ ಪ್ರಶಸ್ತಿ, ದೊಡ್ಡ ದೊಡ್ಡ ತಲೆಮಾರುಗಳಿದ್ದಾರೆ. ಅಂದ್ರೆ ನಿಮ್ಮ ಪೂರ್ವಜರು ಏನಿದ್ದಾರೆ ಅದು ನಿಮ್ಮ ಬ್ಲಡ್ ಅಲ್ಲೇ ಇಟ್ಟೋಗಿದ್ದಾರೆ. ಅದು ನಿಮ್ಗೆ ನ್ಯಾಚುರಲ್ ಆಗಿ ಸ್ವಾಭಾವಿಕವಾಗಿ ಬಂದಿರುವಂತದ್ದು. ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದಿಂದ ಇಲ್ಲಿ ಜಮೀರ್ ಪಾಷಾ ಅಂತ ಡಿ ಸಿ ಇದ್ರು ಕೋಲಾರಲ್ಲಿ, ನನ್ನ ಮಾಮ ಅವರು. ಸೊ ನನಗೆ ಕೋಲಾರ ಯಾವಾಗ ನಾನು ಪಿ ಯು ಸಿಲಿ ಬಂದ್ರೆ ಖುಷಿ ಆಗೋದು, ತುಂಬಾ ಮಕ್ಕಳುಗಳು ಓದೋರು. ಆಮೇಲೆ ರಂಗಮಂದಿರದಲ್ಲಿ ಡಿ ಕೆ ರವಿ ಅವರು I A ಎಸ್ಗೆ ಪಾಠ ಮಾಡೋರು, ನನ್ನ ಅವ್ರು ಬಹಳ ಹತ್ತಿರದ ಸ್ನೇಹಿತರು. ಸೊ ಈ ರೀತಿ ಕೋಲಾರ ಯಾರ್ಯಾರು ಪೋಸ್ಟಿಂಗ್ ತಗೊಂಡು ಬಂದಿದ್ದಾರೆ ಆಫೀಸರ್ಸ್ ತುಂಬಾ ನಗ್ನಗ್ತಾ ಖುಷಿಯಾಗಿ ಕೆಲಸ ಮಾಡ್ತಾ ಹೋಗ್ತಾರೆ. ನಾರಾಯಣ್ ಅಂತ ಹೇಳ್ಬಿಟ್ಟು ಮೊನ್ನೆ ಎಸ್ ಪಿ ಚೇಂಜ್ ಆದ್ರು, ಈಗ ನಿಖಿಲ್ ಅವ್ರು ಬಂದಿದ್ದಾರೆ. ಸೊ ನಾರಾಯಣ್ ಅವ್ರು ನನ್ನ ಹೈದರಾಬಾದ್ ರೂಮ್ಮೇಟ್, ಅವರು ಹೊಗಳೋರು, ನಾನು ಇಷ್ಟು ಜಾಬ್ ಮಾಡಿದ್ದೀನಿ ಬಟ್ ಕೋಲಾರಲ್ಲಿರೋ ಪ್ರೀತಿ ಪ್ರೇಮ ವಾತ್ಸಲ್ಯ ನಾನು ಎಲ್ಲೂ ನೋಡಿಲ್ಲ ಅಂತ ಹೇಳೋರು. ಅಂದ್ರೆ ಅದು ನಿಮ್ಮಲ್ಲಿರುವಂತಹ ಒಂದು ಗುಣ ಅನ್ಕೋತೀನಿ ನಾನು. ಸೊ ಈ ಹಿನ್ನೆಲೆಯಲ್ಲಿ ಈ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಇದೆ. ಇದು ನಾನು ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಬಂದ್ರೆ ಇಮ್ರಾನ್ ಸಾಹೇಬ್ರೆ ಇಲ್ಲಿ ಮಲ್ಟಿ ಸ್ಟೋರಿ ಬಿಲ್ಡಿಂಗ್ಸ್ ಆಗಿರ್ಬೇಕು, ಅದು ನಿಮ್ ಕೈಯಲ್ಲಿ. ಹ್ಮ್? ದಯವಿಟ್ಟು ಮಹಬೂಬ್ ಸಾಹೇಬ್ರು ಇದ್ದಾರೆ, ಅವರು ವಿಧಾನಸೌಧದಲ್ಲಿ ಕೆಲಸ ಮಾಡ್ತಾರೆ, ತುಂಬಾ ಬಿಡುವಿಲ್ಲದೆ ಇರುವಂತವ್ರು ಅವರು. ಹೋಮ್ ಮಿನಿಸ್ಟರ್ ಪಿ ಎಸ್ ಆಗಿದ್ರು, ಈ ಪೊಲಿಟಿಕಲ್ ಸೆಕ್ರೆಟರಿ ಪಿ ಎಸ್ ಆಗಿದ್ದಾರೆ. ಸೊ ಅವ್ರು ಜಮೀರ್ ಅಹಮದ್ ಖಾನ್ ಜೊತೆ ಬಳ್ಳಾರಿಗೆ ಹೋಗ್ಬೇಕಾಯ್ತು, ಫ್ಲಾಗ್ ಹಾಯ್ಸ್ಗೆ. ಒಂದೂವರೆ ರಾತ್ರಿ ಮೆಸೇಜ್ ಮಾಡಿದ್ರು, ಏಳು ಗಂಟೆಗೆ ನಾನು ಬರ್ತೀನಿ ಕೆ ಆರ್ ಪುರಂ ಹತ್ರ ಪಿಕ್ ಮಾಡ್ಕೊಳ್ಳಿ ಅಂತ. ಇಲ್ಲಿ ಒಳ್ಳೆ ಜವಾಬ್ದಾರಿಯುತವಾದ ಸ್ಥಾನದಲ್ಲಿರುವಂತಹ ಒಳ್ಳೆ ಒಳ್ಳೆ ಜನರು ಇದ್ದೀರಾ. ಸೊ ನಿಮ್ಗೆಲ್ಲ ಒಳ್ಳೇದಾಗ್ಲಿ. एंड बच्चे लोग जो हैं अच्छे से पढ़िए और जो भी इनको सहूलत चाहिए हम सब करने के लिए और जो आप बोलेंगे वो हम फुलफिल करने के लिए ट्राई करेंगे सर। मुझे बहुत बेहद खुशी हुई यहाँ आके, बहुत बहुत शुक्रिया सर, जज़ाकल्लाह खैर।